ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರುತ್ತಾ mahabharatದ ವ್ಯಾಸಭಾರತದ ಅಭಿನವ ಭಾರತ ಎಂದೆಂದಿಗೂ ನಿತ್ಯ ನೂತನ ಅಭಿನವ ಭಾರತ ಅಂದರೆ ಆದ್ದರಿಂದನೇ ಇವತ್ತಿಗೂ mahabharat ಮನೆ ಕಥೆಯಾಗಿದೆ, ದೇಶದ ಕಥೆಯಾಗಿದೆ, ವ್ಯಥೆಯಾಗಿದೆ. ಮೂಲ ವ್ಯಾಸಭಾರತ ಹೇಗಿದೆ ಅಂದರೆ ಕನ್ನಡದಲ್ಲಿ ನಾನು ಅತ್ಯಂತ ಆತ್ಮ ಸಂತೋಷದಿಂದ ಬರೆದಿದ್ದೇನೆ. ಹೊಸ ತಿರುವು, ಹೊಸ ಬೆಳಕಿನಲ್ಲಿ ಕನ್ನಡದ ಸ್ವರ ಲಾಲಿತ್ಯದಲ್ಲಿ ಕನ್ನಡದ ಸೊಗಡು ಬೆಡಗು. ಈಗ ಸೀರಿಯಲ್ ತೆಗೆದ್ರೆ ಅಥವಾ ಫಿಲಮ್ ತೆಗೆದ್ರೆ ಹೇಗಿರ್ತದೆ, ಇರಲಿ ನೋಡುವ. ಈಗ ಮುಂದಿನ ಕಥೆಯನ್ನು ಆದಿಪರ್ವ. ಅಂತೂ ಪಾಂಡವರು ದ್ರೌಪದಿಯನ್ನು ಒಬ್ಬರೇ, ಪಂಚಪಾಂಡವರು ಒಬ್ಬಳೇ ದ್ರೌಪದಿಯನ್ನು ಮದುವೆಯಾಗಿ ಬಂದಿದ್ದಾರೆ. ಕೃಷ್ಣ ಬಲರಾಮರು ಎಲ್ಲ ಹೇಳಿಯೇ ಅದನ್ನು ಒಪ್ಕೊಂಡಿದ್ದಾರೆ. ನಾವು ಮನೆ ತುಂಬಿಸ್ಕೋಬೇಕು ಅಂತೇಳಿ ಅರಮನೆಯನ್ನು ಪಾಂಡವರನ್ನು ದ್ರೌಪದಿಯೊಂದಿಗೆ, ದ್ರೌಪದಿಯನ್ನು ಅರಮನೆಗೆ ತುಂಬಿಸ್ಕೊಳ್ತಾರೆ. ಪಾಂಡವರಿಗೆ ಅರ್ಧ ರಾಜ್ಯ ಕೊಡಬೇಕು. ಅರಗಿನ ಮನೆಯಲ್ಲಿ ದುರ್ಯೋಧನ, ನೀನು ಅವರನ್ನು ಸುಡಲಿಕ್ಕೆ ಮಾಡಿದ ಪ್ರಯತ್ನ ವಿಫಲವಾದದ್ದು. ಹಸ್ತಿನಾವತಿ ಸಾಮ್ರಾಜ್ಯದಲ್ಲೆಲ್ಲ ಜನರು ಆಡಿಕೊಳ್ತಾ ಇದ್ದಾರೆ. ಅವರಿಗೆ ಅರ್ಧ ರಾಜ್ಯ ಕೊಟ್ಟು ಕಳಿಸ್ಬಿಡೋಣ ಅಂತಾನೆ ದುರ್ಯೋಧನ. ಹಾಂ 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 ಇಲ್ಲ ಇಲ್ಲ, ಅವರು ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಮುಂದುವರೆದು ಬಿಡ್ತಾರೆ.
ನಾವೇ ರಾಜ್ಯ ಮಾರ್ಮ ಹಸ್ತಿನ ಕುರುಕುಲ ಸಾರ್ವಭೌಮನಾಗಿರಬೇಕು ನಾನು ಎಂಬುವ ನೀಚ ಸ್ವಾರ್ಥ ದುರ್ಯೋಧನನು. ಆದರೂ ಕೂಡ ಕೊನೆಗೆ ಧೃತರಾಷ್ಟ್ರನು ದುರ್ಯೋಧನನನ್ನು ಮೆಚ್ಚಿಸಲೆಂದೇ ಭೀಷ್ಮ, ವಿದುರ, ದ್ರೋಣರ ಸಮ್ಮುಖದಲ್ಲಿ ಪಾಂಡವರಿಗೆ ಖಾಂಡವ ಪ್ರಸ್ಥ ಕೊಟ್ಟು ಕಳಿಸೋಣವೆಂದು ಹೇಳಿದಾಗ ಖಿನ್ನ ಮನಸ್ಕನಾಗಿ ಭೀಷ್ಮನು ನಿರ್ವಾಹ ಇಲ್ಲದೆ ಒಪ್ಪಿದ್ದಾನೆ. ಖಿನ್ನ ಮನಸ್ಕನಾಗಿ ಭೀಷ್ಮ ನಿರ್ವಾಹವಿಲ್ಲದೆ ಒಪ್ಪಿದ್ದಾನೆ. ಯಾಕೆಂದರೆ ಖಾಂಡವ ಪ್ರಸ್ಥ ಒಂದು ಬೆಂಗಾಡು, ಅದನ್ನು ಕೊಡ್ತಾ ಇದ್ದಾರಲ್ಲ ಪಾಂಡವರಿಗೆ, ಏನೋ ಒಂದು ಕೊಟ್ಟು ಕಳ್ಸಾನ ಅಂತ. ಆನಂತರ ಪಾಂಡವರನ್ನು ಕೂರಿಸಿಕೊಂಡು ಅವರಿಗೆ ಅರ್ಧ ರಾಜ್ಯ ಕೊಡುವಾಗ ಮುತ್ತು, ರತ್ನ, ಚಿನ್ನಾಭರಣಗಳು, ಗ್ರಾಮ ಪಟ್ಟಣಗಳು, ಬಂಗಾರದ ರಥಗಳು, ಕುದುರೆಗಳು, ಆನೆಗಳು, ಸೇನಾ ಪಡೆಗಳು, ಅಂಗರಕ್ಷಕರು ಎಲ್ಲವನ್ನು ಸಮಭಾಗ ಮಾಡಲಾಯಿತು. ಅರ್ಜುನನು ಬೆಂಗಾಡಿನ ಖಾಂಡವಪ್ರಸ್ಥದ ಹೆಸರು ಕೇಳುತ್ತಿದ್ದಂತೆಯೇ, ಅಣ್ಣ, ಇದೇನಿದು ಅನ್ಯಾಯ ಎಂದು ಯುಧಿಷ್ಠಿರನನ್ನು ನೋಡಿ ಹೇಳ್ತಾನೆ. ಯುಧಿಷ್ಠಿರನು, ಅರ್ಜುನ, ಹಿರಿಯರು ಸತ್ಯ ಧರ್ಮ ಅರಿತೋ ಅರಿಯದೆಯೋ ಏನೇ ಕೊಟ್ಟರೂ ಅದನ್ನು ನಾವು ತೆಗೆದುಕೊಳ್ಳಬೇಕು. ದೇವರೆಂದೂ ನಮ್ಮನ್ನು ಕೈಬಿಡೋದಿಲ್ಲ ಎಂದಾಗ ಭೀಮಾರ್ಜುನ ನಕುಲ ಸಹದೇವರು ಮೌನಿಯಾದರು. ನಂಬಿ ಕೆಟ್ಟವರಿಲ್ಲವೋ ಭಗವಂತನ, ನಂಬದೆ ಕೆಟ್ಟರೆ ಕೆಡಲಿ ಅಂತ ಇದಕ್ಕೆ ಹೇಳೋದು ಅಲ್ವೇ. ಅಂದಿನ ಕಾಲಕ್ಕೆ ಖಾಂಡವ ಪ್ರಸ್ಥ ಕೆಲವು ಕುಗ್ರಾಮಗಳಿಂದ ಕೂಡಿದ ಪಟ್ಟಣ.
ಅದರ ಸುತ್ತಮುತ್ತಲೂ ಭಯಂಕರ ಕಾಡು. ಹಾಗೆ ನೋಡಿದರೆ ಕರ್ಣನಿಗೆ ದುರ್ಯೋಧನನು ಕೊಟ್ಟ ಅಂಗದೇಶವು ಬೆಂಗಾಡೇ. ಕರ್ಣನು ಅಂಗರಾಜನಾದ ಮೇಲೆ ಅಲ್ಲಿಗೆ ಹೋಗಲು ಮನಸ್ಸು ಮಾಡುವಂತಿರಲಿಲ್ಲ. ಹೋಗಿದ್ದರೆ ಅದನ್ನು ಅಭಿವೃದ್ಧಿಪಡಿಸಿ ಹಸ್ತಿನಾಪುರದಿಂದ ದೂರ ಇದ್ದೇ ಇರಬಹುದಿತ್ತು, ಅದನ್ನು ಅಭಿವೃದ್ಧಿಪಡಿಸಬಹುದಿತ್ತು ಅಂಗರಾಜ್ಯವನ್ನು. ಅಷ್ಟಕ್ಕೂ ದುರ್ಯೋಧನನಿಗೆ ಕರ್ಣನು ತನಗೆ ಆಪ್ತ ಸ್ನೇಹಿತನಾಗಿ ಸದಾ ತನ್ನೊಂದಿಗೆ ಇರಬೇಕೆಂಬುದೇ ಆಗಿತ್ತು. ಅವನನ್ನು ಅಂಗರಾಜ್ಯಕ್ಕೆ ಕಳಿಸುವ ಇಷ್ಟವೂ ದುರ್ಯೋಧನನಿಗೆ ಇರಲಿಲ್ಲ. ದ್ವಾಪರ ಕಾಲಕ್ಕೆ ಭಾರತದ ಬಹಳಷ್ಟು ಪ್ರದೇಶವೆಲ್ಲ ಘೋರ ಕಾನನವೇ. ಪಾಂಡವರು ದಟ್ಟ ಕಾಡಿನ ಖಾಂಡವ ಪ್ರಸ್ಥಕ್ಕೆ ಬಂದರು. ಅದು ಕ್ರೂರ ಮೃಗಗಳಿಂದ ಕೂಡಿದ್ದು, ಅದರ ಅಕ್ಕಪಕ್ಕದ ಗ್ರಾಮ ಪಟ್ಟಣಗಳ ಜನಸಾಮಾನ್ಯರ ನಡುವೆ ನರಾಧಮರ ಹಿಂಸೆ ಕ್ರೌರ್ಯಗಳಿದ್ದವು. ಇವತ್ತಿಗೂ ನರಾಧಮರ ಹಿಂಸೆ ಕ್ರೌರ್ಯಗಳಿದೆ. ಅದು ದಟ್ಟವಾದ ಕಾಡು, ಈಗ ಪಟ್ಟಣವೇ ಮೃಗಸಂಕುಲವಾಗಿ ಕಾಣ್ತಾ ಇದೆ ಅಲ್ವೇ? ಮನುಷ್ಯ ಸಂಕುಲ ಆಗಿ ಕಾಣ್ತಾ ಇದೆಯಾ? ದಿನ ಬೆಳಗಾಡ್ತಾರೆ, ತುಂಡು ಭೂಮಿಗಾಗಿ ಹೊಡೆದಾಡ್ತಾರೆ ಅಣ್ಣ ತಮ್ಮದಿರು, ದಾಯಾದಿರು. ದುರ್ಯೋಧನನ ಸರ್ವಾಧಿಕಾರಕ್ಕೆ ಮಣಿದು ಅವನನ್ನೇ ಬೆಂಬಲಿಸುವ ಪುಂಡ ರಾಜರುಗಳು ಇದ್ದರು, ಗೋವು ಕಳ್ಳರೂ ಇದ್ದರು. ಆ ಕಾಲದಲ್ಲಿ ಪಶುಸಂಗೋಪನೆ ಬಹಳ ಮುಖ್ಯವಾದದ್ದು. ಗೋವು ಕಳ್ಳರು ಇದ್ದರು. ಅವರ ಉಪಟಳದಿಂದ ಸಾಧು ಸಜ್ಜನರೆಲ್ಲ ರೋಸಿಕೊಂಡಿದ್ದರು. ಅಲ್ಲದೆ ಜನರ ನಡುವೆ ಯಥಾ ರಾಜ ತಥಾ ಪ್ರಜಾ ಎಂಬಂತೆಯೇ ಕೌಟುಂಬಿಕವಾಗಿಯೂ ಅಣ್ಣ ತಮ್ಮಂದಿರ ಜಗಳ ರಗಳೆಗಳು ದುರ್ಯೋಧನನ ದಾಯಾದಿ ಮತ್ಸರದೊಂದಿಗೆ ತಳಕು ಹಾಕಿಕೊಂಡಿದ್ದವು. ಅಂತಹ ದುರ್ಬರ ಸ್ಥಿತಿಯಲ್ಲೂ ಪಾಂಡವರು ಮುತ್ಸದ್ದಿ ಭೀಷ್ಮನೊಂದಿಗೆ, ಮಂತ್ರಿ ವರ್ಯ ವಿದುರನೊಂದಿಗೆ ಸಂಪರ್ಕದಲ್ಲಿರುತ್ತಾ ಬೆಂಗಾಡಿನ ಖಾಂಡವ ಪ್ರಸ್ಥವನ್ನು ಸಜ್ಜನರ ಸಹಕಾರದಿಂದ ಅಭಿವೃದ್ಧಿಗೊಳಿಸಿ ಇಂದ್ರಪ್ರಸ್ಥವನ್ನಾಗಿ ಮಾಡಿ ಅದು ಕ್ಷಿಪ್ರಗತಿಯಲ್ಲಿ ಹಸ್ತಿನಾಪುರದ ಒಂದು ಭಾಗವೆಂಬಂತೆಯೇ ಇಂದ್ರಪ್ರಸ್ಥವನ್ನಾಗಿ ಮಾಡಿದರು. ಆದರೂ ಕೂಡ ಅದು ಹಸ್ತಿನಾಪುರದ ಒಂದು ಭಾಗ ಎಂಬಂತೆಯೇ ಬೆಳೆಸಿದ್ದಾರೆ ಪಾಂಡವರು ಇಂದ್ರಪ್ರಸ್ಥವನ್ನು. ಹಾಗಾಗಿ ಬಡಬಗ್ಗರು, ರೈತರು ಉತ್ಸಾಹದಿಂದ ದುಡಿಮೆಯಲ್ಲಿ ತೊಡಗಿಸಿಕೊಂಡರು. ಸುತ್ತಮುತ್ತ ಕುರುಗ್ರಾಮಗಳೆಲ್ಲ ಪ್ರಗತಿ ಸಮೃದ್ಧಿ ಹೊಂದಿದವು. 5 ವರ್ಷಗಳಲ್ಲೇ ಇಂದ್ರಪ್ರಸ್ಥದ ರಾಜನಾದ ಯುಧಿಷ್ಠಿರನೆಂದರೆ ಧರ್ಮರಾಜನೇ, ಧರ್ಮಾತ್ಮನೇ ಎಂದು ಜನರೆಲ್ಲ ಇಂದ್ರಪ್ರಸ್ಥ ಹಾಗೂ ಅದರ ಸುತ್ತಮುತ್ತ ಗ್ರಾಮ ಪಟ್ಟಣಗಳಲ್ಲಿ ಹೊಗಳತೊಡಗಿದರು. ಹಸ್ತಿನಾಪುರದಲ್ಲೂ ಕೂಡ ಪರ ಊರಿನಿಂದ ವಲಸೆ ಬಂದವರು ಅಲ್ಲೇ ನೆಲೆಸುವುದು ಹೆಚ್ಚಿತು ಇಂದ್ರಪ್ರಸ್ಥದಲ್ಲಿ. ಪಾಂಡವರಲ್ಲಿ ಒಬ್ಬೊಬ್ಬರು ದ್ರೌಪದಿಯೊಂದಿಗೆ ಒಂದೊಂದು ವರ್ಷ ದೈಹಿಕ ಮಾನಸಿಕವಾಗಿ ಹೊಂದಿಕೊಂಡು ಸುಖಿಗಳಾಗಿ ಸಂತ ಸಂಸಾರಿಗಳಾಗಿದ್ದರು. ಅಲ್ಲಿ ಬಹಳ ಮುಖ್ಯವಾದದ್ದು ಸಂತ ಸಂಸಾರಿಗಳಾಗಿದ್ದರು. ದೈಹಿಕ ಕಾಮನೆ ಅಲ್ಲಿ ಮುಖ್ಯವಾಗಿರಲಿಲ್ಲ. ಪರಸ್ಪರರನ್ನು ಅರ್ಥ ಮಾಡಿಕೊಂಡು ಬದುಕುವ ಸಂತ ಸಂಸಾರಿಗಳಾಗಿದ್ದರು ಪಾಂಡವರು ದ್ರೌಪದಿಯೊಂದಿಗೆ. ದ್ರೌಪದಿಯು ಕೂಡ ಅಷ್ಟೇ ಹಾಗೇ ಇದ್ದರು. ದ್ರೌಪದಿಯಲ್ಲಿ ಒಬ್ಬೊಬ್ಬರೂ ಒಬ್ಬ ಮಗನನ್ನು ಪಡೆದರು.
ಆ ಐವರು ಗಂಡು ಮಕ್ಕಳೆಂದರೆ ಧರ್ಮರಾಜನಿಗೆ ಪ್ರತಿವಿಂಧ್ಯ, ಭೀಮನಿಗೆ ಸುತಸೋಮ, ಅರ್ಜುನನಿಗೆ ಶ್ರುಕೀರ್ತಿ, ನಕುಲನಿಗೆ ಶತನೀಕ, ಸಹದೇವನಿಗೆ ಶ್ರುತಕರ್ಮ. ಇವರು ಉಪಪಾಂಡವರೆಂದು ಹೆಸರಾದರು. ಆಗ ರಾಜರು ಬಹುಪತ್ನೀವಲ್ಲರ. ಆಗ ಆ ಕಾಲದಲ್ಲಿ ರಾಜರುಗಳು ಬಹುಪತ್ನಿ ವಲ್ಲಭರಾಗುವುದು ಸಹಜವೇ ಆಗಿತ್ತು. ಅಂತೆಯೇ ಪಾಂಡವರು ಬಹುಪತ್ನಿ ವಲ್ಲಭರಾದರು. ಧರ್ಮರಾಜನು ಶೈವ ಗೋವಾಸನ ಮಗಳು ದೇವಿಕಾಳನ್ನು ವಿವಾಹವಾಗಿ ಯೋಧೇಯ ಎಂಬ ಮಗನನ್ನು, ಭೀಮನು ಕಾಶಿರಾಜನ ಮಗಳು ಜಲಂಧರಾಳನ್ನು ವಿವಾಹವಾಗಿ ಸರ್ವಗ ಎಂಬ ಮಗನನ್ನು, ನಕುಲನು ಚೇದಿರಾಜನ ಮಗಳು ರೇಣುಮತಿಯನ್ನು ವಿವಾಹವಾಗಿ ನಿರಮಿತ್ರನೆಂಬ ಮಗನನ್ನು, ಸಹದೇವನು ಮದ್ರದೇಶದ ರಾಜ ದ್ಯುಮತಿಯ ಮಗಳು ವಿಜಯಾಳನ್ನು ಮದುವೆಯಾಗಿ ಸುಹೋತ್ರ ಎಂಬ ಮಗನನ್ನು ಪಡೆದನು. ಹೀಗೆ ಪಾಂಡವರೈವರು ತಮ್ಮ ಹೆಂಡತಿಯರಿಗೆ ಪ್ರತ್ಯೇಕವಾದ 5 ಅಂತಃಪುರದ ಅರೆಮನೆಗಳನ್ನು ಕಟ್ಟಿಸಿಕೊಂಡರು. ಆದರೂ ಐವರು ಓರಗಿತ್ತಿಯರು ಒಟ್ಟಿಗೆಯಿಂದಿರುತ್ತ ಏನೇ ಭಿನ್ನಾಭಿಪ್ರಾಯಗಳು ಬಂದರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡದಾದರು. ಅಂತೆಯೇ ಪಾಂಡವರ ಬಹುಪತ್ನಿತ್ವದಲ್ಲೂ ಪ್ರೀತಿ ವಾತ್ಸಲ್ಯಗಳೇ ಮುಖ್ಯವಾಗಿದ್ದವು. ಹೀಗಾಗಿ ಇಂದ್ರಪ್ರಸ್ಥವು ಕ್ಷಿಪ್ರಗತಿಯಲ್ಲಿ ಬೆಳೆದು ರಾಜಬೀದಿ, ಇನ್ನಿತರ ಬೀದಿಗಳು, ಅಂಗಡಿ ಮುಂಗಟ್ಟುಗಳಿಂದಲೂ ಶೋಭಿಸಿತು. ಕಾಲ ಕಾಲಕ್ಕೆ ಮಳೆ ಬೆಳೆಗಳಿಂದ ಸುಭಿಕ್ಷವಾಯಿತು. ಅಷ್ಟಕ್ಕೂ ಕೆಟ್ಟದ್ದೆಂಬುದು ಯಾವ ಕಾಲದಲ್ಲಿ ಇರಲಿಲ್ಲ, ಎಲ್ಲ ಕಾಲದಲ್ಲೂ ಇರುವುದೇ. ಕೊಳಕು ಹೆಚ್ಚಾಗಿಯೇ ಇರ್ತದೆ, ಕೆಟ್ಟದ್ದು. ಕೊಳಕು ಕಸಕಡ್ಡಿಗಳನ್ನು ದಿನವೂ ಗುಡಿಸಿದರೂ ಮತ್ತೆ ಬೀಳುವಂತೆ ಜನರ ನಡುವೆ ಕೆಟ್ಟ ಕಳೆಯು ಕಿತ್ತಷ್ಟು ಬೆಳೆಯುವುದೇ.
ಪುನಃ ಜನರೆಲ್ಲರೂ ದಾಯಾದಿ ಸೋದರರು, ಒಬ್ಬರ ಏಳಿಗೆ ಇನ್ನೊಬ್ಬರು ಸಹಿಸದವರು ಇರುತ್ತಾರಲ್ಲ. ರಾಜ್ಯದ ಪ್ರಗತಿ ಸಮೃದ್ಧಿ ಸಹಿಸದ ರಾಜಕೀಯ ವಿದ್ರೋಹಿಗಳೂ ಇರುತ್ತಾರೆ. ನಾವು ದ್ವಾಪರವನ್ನು ಕಲಿಯುಗವನ್ನಾಗಿ ನೋಡಬಾರ್ದು. ದ್ವಾಪರಕ್ಕೆ ಓದುಗರನ್ನು ಕರ್ಕೊಂಡು ಹೋಗಬೇಕು. ನೋಡಿ, ಹೀಗಿದೆ ವ್ಯಾಸ ಭಾರತ. ಹೊಸಗನ್ನಡ ಶೈಲಿಯಲ್ಲಿ ಅದಕ್ಕೊಂದು ರೂಪ ಕೊಟ್ಟಿದ್ದೇನೆ, ಆತ್ಮಸಂತೋಷದಿಂದ ಬರೆದಿದ್ದೇನೆ. ರಾಜ್ಯದ ಪ್ರಗತಿ ಸಮೃದ್ಧಿ ಸಹಿಸದ ರಾಜಕೀಯ ವಿದ್ರೋಹಿಗಳೂ ಇರುತ್ತಾರೆ. ಇಂದ್ರಪ್ರಸ್ಥದ ಗಡಿ ಪ್ರದೇಶದಲ್ಲಿ ಕಳ್ಳಕಾಕರು, ದರೋಡೆಕೋರರು ಕುದುರೆಗಳ ಮೇಲೆ ಬಂದು ಅಂಗಡಿಗಳಲ್ಲಿ ವ್ಯಾಪಾರಿಗಳನ್ನು ಬೆದರಿಸಿ ಪಡಿ ಪದಾರ್ಥಗಳು, ಹಣವನ್ನು ದೋಚಿಕೊಂಡು ಹೋಗುತ್ತಿದ್ದರು. ಇವತ್ತಿಗೆ ಅದು ಇನ್ನೂ ಜಾಸ್ತಿ ಆಗಿದೆ ಅಲ್ವೇ? ಜನಸಂಖ್ಯೆ ಹೆಚ್ಚಿದೆಯಲ್ಲ ಪ್ರಪೋರ್ಷನೇಟ್ಲಿ, ಅದಕ್ಕೆ ಅಭಿನವ ಭಾರತ ಹೆಸರಿಟ್ಟಿರೋದು. ರಾಜ್ಯದ ಪ್ರಗತಿ ಸಮೃದ್ಧಿ ಸಹಿಸದ ರಾಜಕೀಯ ವಿದ್ರೋಹಿಗಳು ಇರುತ್ತಾರೆ. ಆದರೆ ಈಗ ಯಥಾ ರಾಜ ತಥಾ ಪ್ರಜಾ ಅಂತೆ ಆಗಿದ್ದಾರೆ ಎಂದು ಹೇಳಬಹುದಲ್ವೇ? ಇಂದ್ರಪ್ರಸ್ಥದ ಗಡಿ ಪ್ರದೇಶದಲ್ಲಿ ಕಳ್ಳಕಾಕರು, ದರೋಡೆಕೋರರು ಕುದುರೆಗಳ ಮೇಲೆ ಬಂದು ಅಂಗಡಿಗಳಲ್ಲಿ ವ್ಯಾಪಾರಿಗಳನ್ನು ಬೆದರಿಸಿ ಪಡಿ ಪದಾರ್ಥಗಳನ್ನು, ಹಣವನ್ನು ದೋಚಿಕೊಂಡು ಹೋಗುತ್ತಿದ್ದರು. ಅಗ್ರಹಾರದ ಬ್ರಾಹ್ಮಣರ ಪುರೋಹಿತರುಗಳ ಮನೆಗಳಿಗೆ ನುಗ್ಗಿ ಅವರ ಪೂಜೆ ಅಗ್ನಿಹೋತ್ರಗಳಿಗೆ ಅಡ್ಡಿಪಡಿಸುತ್ತಿದ್ದರಲ್ಲದೆ ಅವರ ಗೋವು, ಕರುಗಳು, ಹೋರಿಗಳನ್ನು ಕದ್ದು ಹೊಡೆದುಕೊಂಡು ಹೋಗುತ್ತಿದ್ದರು. ಧರ್ಮರಾಜನು ಗಡಿನಾಡಿನಲ್ಲಿ ಸಾಕಷ್ಟು ಸೈನಿಕರನ್ನು ಗಸ್ತು ತಿರುಗಲು ಬಿಟ್ಟಿದ್ದರೂ ಅವರ ಕಿರುಕುಳ, ದರೋಡೆಗಳು ನಡೆಯುತ್ತಲಿದ್ದವು. ಒಳ್ಳೆಯವರಿಗೆ ಅಂದಿಗೂ ಅಷ್ಟೇ, ಇಂದಿಗೂ ಅಷ್ಟೇ ಕಾಲ ಇಲ್ಲ. ಒಳ್ಳೆಯ ರಾಜರು ಒಳ್ಳೆಯದಕ್ಕೆ ಅಸೂಯೆ, ಕಿರುಕುಳ ಕೊಡೋದು, ಅವ್ರ ಬಗ್ಗೆ ಅವಾಚ್ಯವಾಗಿ ಮಾತಾಡೋದು, ಅದನ್ನು ನೋಡ್ತಾ ಇದ್ದೀವಿ ಇವತ್ತು ನಾವು. ದೇಶದ ಚುಕ್ಕಾಣಿ ಹಿಡಿದಿರೋದು ರಾಜಯೋಗಿ ಇದ್ದ ಎಂಬುದು ನಿರ್ವಿವಾದ. ಆದರೆ ಜನ ಸಹಿಸಲ್ಲ. ಪುಂಡರಾಜರ ಕುಮ್ಮಕ್ಕು ಇರುವುದನ್ನು ಚಾರರಿಂದ ತಿಳಿಯುತ್ತಿದ್ದ ಧರ್ಮರಾಜನಿಗೂ ಧರ್ಮ ಸಂಕಟವೇ. ಒಳ್ಳೆಯ ರಾಜರಿಗೆ ಬಹಳ ಪರೀಕ್ಷೆ, ಒಳ್ಳೆಯವರಿಗೂ ಕೂಡ ಅಷ್ಟೇ ಬಹಳ ಪರೀಕ್ಷೆ. ಯಾಕೆಂದರೆ ಅದನ್ನು ಅವರು ಒಳ್ಳೆಯತನದಿಂದಲೇ ಎದುರಿಸ್ತಕ್ಕಂಥ ಸಚ್ಶಕ್ತಿ ಅವರಲ್ಲಿರುತ್ತೆ. ಆದ್ದರಿಂದ ಅದೊಂದು ಮುಂಜಾನೆ ಅಗ್ರಹಾರದ ಬ್ರಾಹ್ಮಣರೆಲ್ಲ ಬಂದು ಅರ್ಜುನನಿಗೆ ತಮ್ಮ ಗೋವುಗಳನ್ನು ಕಳ್ಳಕಾಕರು ಕದ್ದು ಹೊಡೆದುಕೊಂಡು ಹೋದರೆಂದು ಈಗಿಂದೀಗಲೇ ಹೋಗಿ ಗೋವುಗಳನ್ನು ಬಿಡಿಸಿಕೊಂಡು ಬಂದರೆ ನಾವು ಬದುಕಿ ಉಳಿಯುತ್ತೇವೆ, ಇಲ್ಲದಿದ್ದರೆ ಹೈನುಗಾರಿಕೆಯನ್ನೇ ನಂಬಿಕೊಂಡು ನಾವು ಇರುವ ನಾವು ಗೋವುಗಳಿಲ್ಲದೆ ಇದ್ದರೆ ನಾಶ ಹೊಂದುತ್ತೇವೆ ಎಂದು ಗೋಳಿಟ್ಟಿದ್ದಾರೆ. ಕೂಡಲೇ ಅರಮನೆಯ ಶಸ್ತ್ರಾಗಾರದ ಕೋಣೆಯತ್ತ ಧಾವಿಸಿ ಬಂದಿದ್ದಾನೆ ಅರ್ಜುನ. ಆದರೇನು, ಮೊದಲು ಶಯ್ಯಾಗೃಹದೊಳಗೆ ಪ್ರವೇಶಿಸದೆ ಶಸ್ತ್ರ ಅಸ್ತ್ರಗಾರಕ್ಕೆ ಹೋಗಲು ಸಾಧ್ಯವಿರಲಿಲ್ಲ. ಈಗಾಗಲೇ ಹೇಳಿದಂತೆ ಪಾಂಡವರು ಒಬ್ಬೊಬ್ಬರ ಒಂದೊಂದು ವರ್ಷ ದ್ರೌಪದಿಯೊಂದಿಗೆ ಇರುತ್ತಾರೆ ಎಂದು ಮಾತನಾಡಿಕೊಂಡಿದ್ದಾರೆ ಅಲ್ಲವೇ? ಈಗ ಧರ್ಮರಾಜ ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಮುಂದುವರಿಸ್ತೇನೆ. ಆದಿಪರ್ವವನ್ನು.
ಆಹಾ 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 ಆಹಾ. ಈಶ್ವರ ಸೃಷ್ಟಿಯೇ ಚಲುವೆನಿತೋ, ಮಾನವ ಜನ್ಮದ ಗೆಲುವೆನಿತೋ.